ಈ ಬೆಲ್ಲದ ಹಾಲು. ಈಗ ಬಿಸಿಲಿನ ತಾಪಕ್ಕೆ ನಾವು ಮಾಡ್ತಾ ಇರ್ತಕ್ಕಂಥ ಪಾನೀಯ ಅಂತಂದ್ರೆ ಈ ಬೆಲ್ಲದ ಹಾಲು. ಬೆಲ್ಲದ ಹಾಲಿಗೆ ಬೇಕಾಗುವ ಸಾಮಗ್ರಿಗಳು: ತೆಂಗಿನ ತುರಿ ಒಂದು ಕಪ್, ಬೆಲ್ಲದ ಪುಡಿ. ಈ ಬೆಲ್ಲದ ಹಾಲಿಗೆ ಮೊದಲನೇದಾಗಿ ನಾನೀಗ ಒಂದು ಕಪ್ಪಷ್ಟು ತುರಿದ ತೆಂಗಿನಕಾಯಿನ ತಗೊಂಡಿದ್ದೇನೆ. ಸೊ ಇದನ್ನ ಮಿಕ್ಸಿಗೆ ಹಾಕೊಂಡು ಇದರಿಂದ ಹಾಲನ್ನ ನಾವು ತೆಗೆದುಕೊಳ್ಳೋಣ. ತೆಂಗಿನ ತುರಿ ಒಂದು ಕಪ್ಪಷ್ಟು ನಾವು ತಗೊಂಡಿರೋದ್ರಿಂದ ಇದಕ್ಕೊಂದು ಅರ್ಧ ಕಪ್ಪಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ಇದನ್ನ ನುಣ್ಣಗೆ ನಾವು ರುಬ್ಬಿಕೊಂಡು ಆಮೇಲೆ ಸೋಸೋದ್ರಿಂದ ನಮಗೆ ಈ ತೆಂಗಿನ ಹಾಲು ಸಿಗತ್ತೆ. ಇದರಿಂದ ಇದೀಗ ನುಣ್ಣಗೆ ರುಬ್ಬಿದೆ, ಇದನ್ನ ಸೋಸ್ಕೊಳ್ಳೋಣ. ಈ ತೆಂಗಿನ ಹಾಲು ನೋಡೋದಕ್ಕೆ ಸಿಂಪಲ್ ಆಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ ಆದರೂ ಕೂಡ ಡಾಕ್ಟರ್ ಅರ್ಚನಾ ಅವ್ರು ಹೇಳ್ದಾಗೆ ಈ ಸೀಸನಲ್ಲಿ ನಿಮಗೆ ನಿದ್ರೆ ಬರ್ತಿಲ್ಲ ಅಂತಂದ್ರೆ ಬಹಳಷ್ಟು ಮಂದಿ ಈಗ ಇವನ್ ಆಂಗ್ಸೈಟಿ ಇರ್ಬೋದು ಅಥವಾ ಡಿಪ್ರೆಷನ್ ಇರ್ಬೋದು, ಆ ಸಮಸ್ಯೆಯಿಂದ ಬಳಲ್ತಿರೋರ್ಗಂತೂ ಈ ಸೀಸನಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ, ಅವ್ರಿಗೆ ನಿದ್ರೆ ಬರೋದೇ ಇಲ್ಲ. ಸೊ ಅಂಥ ಟೈಮಲ್ಲಿ ನೀವು ಇದನ್ನ ಒಂದು ಕಪ್ ತಗೊಳ್ಳೋದ್ರಿಂದ ಖಂಡಿತ ಆ ನಿದ್ರೆ ಸಮೇತ ಬರ್ತಾ ಹೋಗುತ್ತೆ. ಹಾಗೆ ದೇಹದ ಬಾಡಿ ಪೇಯ್ನ್ ಎಲ್ಲ ಏನಿರುತ್ತೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈ ಬೆ ಒಂದು ಲೋಟದಷ್ಟು ತೆಂಗಿನ ಹಾಲಿಗೆ ನಮಗೆ ಬೇಕು ಅನ್ಸಿದ್ರೆ ರುಚಿಗೆ ತಕ್ಕಷ್ಟು ಒಂದು ಅರ್ಧ ಚಮಚದಷ್ಟು ಬೆಲ್ಲವನ್ನ ಸೇರಿಸ್ಕೊಳ್ಬೋದು. ಒಂದ್ ವೇಳೆ ಡಯಾಬಿಟಿಸ್ ಏನಾದ್ರೂ ಇದ್ರೆ ನೀವು ಬೆಲ್ಲವನ್ನು ಯೂಸ್ ಮಾಡುವಂತ ಅವಶ್ಯಕತೆ ಇಲ್ಲ. ಸೊ ಸಿಂಪಲ್ ಆಗಿ ನೋಡಿ, ಇದನ್ನ ಕುದಿಸ್ಬೇಕು ಅಂತಾನೂ ಇಲ್ಲ. ಒಂದ್ ವೇಳೆ ನನಗೆ ಹಸಿ ಸ್ಮೆಲ್ ಆಗೋದಿಲ್ಲ ಅಂದ್ರೆ ನೀವು ಕುದಿಸ್ಕೊಳ್ಬೋದು, ಬಟ್ ಹಾಗೆ ಕುಡಿಯೋದಕ್ಕೂ ತುಂಬಾ ಚೆನ್ನಾಗೇ ಇರುತ್ತೆ. ಇನ್ನು ಬಹಳಷ್ಟು ಮಂದಿ ಈಗ ಪಾಯಸ ಅಂತೆಲ್ಲ ಮಾಡೋದಿದ್ರೆ ಹಾಲನ್ನ ಹಾಕಿ, ಅಂದ್ರೆ ಹಸುವಿನ ಹಾಲನ್ನ ಅಥವಾ ಪ್ಯಾಕೆಟ್ ಹಾಲನ್ನ ಹಾಕಿ ಮಾಡೋದುಂಟು. ಸೊ ಅದು ನಿಜವಾಗ್ಲೂ ಅದೊಂದು ವಿರುದ್ಧ ಆಹಾರ ಅಂತಾನೆ ಹೇಳ್ತೀವಿ. ಅದಕ್ಕೆ ಬದಲಾಗಿ ಈ ತೆಂಗಿನ ಹಾಲನ್ನ ಹಾಕಿ ಕುಡಿಯೋದ್ರಿಂದ ನಿಮ್ಮಲ್ಲಿ ಇರ್ತಕ್ಕಂಥ ವಾತ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ಮಕ್ಳಿಗೂ ಅಷ್ಟೇನೆ ಕಾನ್ಸ್ಟಿಪೇಷನ್ ಸಮಸ್ಯೆ ಇರುತ್ತೆ, ಎರಡ್ ಮೂರು ದಿನಕ್ಕೊಂದ್ಸಲ ಕಾನ್ಸ್ಟಿಪೇಷನ್ ಅಂದ್ರೆ ಮೋಷನ್ ಪಾಸ್ ಆಗುವಂಥದ್ದು ಆ ತರದ ಸಮಸ್ಯೆ ಇರುತ್ತಲ್ಲ, ಅವ್ರಿಗೂ ಕೂಡ ದಿನ ಒಂದೊಂದು ಫಿಫ್ಟಿ ಎಮ್ ಎಲ್ ಅಷ್ಟು ತೆಂಗಿನ ಹಾಲನ್ನ ಅವರು ಕುಡಿಸೋದ್ರಿಂದ ಕಾನ್ಸ್ಟಿಪೇಷನ್ ಸಮಸ್ಯೆ ಏನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಟೈಮ್ ಸರಿಯಾಗಿ ಮಲಗುವಂಥದ್ದು, ಈಗ ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಮಕ್ಕಳು ಮಲಗೋದಿಲ್ಲ. ಸೊ ವಾತ ಜಾಸ್ತಿ ಆದಾಗ ಇದೆಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಹೋಗುತ್ತೆ. ಆ ವಾತವನ್ನ ಕಡಿಮೆ ಮಾಡೋದಕ್ಕೆ ಹಾಗೆ ಪಿತ್ತವನ್ನು ಇದು ಜಾಸ್ತಿ ಮಾಡೋದು ಇಲ್ಲ. ಸೊ ಈ ತರದ ಬ್ಯಾಲೆನ್ಸ್ ಫುಡ್ ಆಗಿ ಈ ನಮ್ಮ ಬೆಲ್ಲದ ಹಾಲು ಖಂಡಿತ ಸಹಾಯ ಮಾಡುತ್ತೆ. ಹಾಗೆ ಈ ಸೀಸನ್ ಅಲ್ಲಿ ನಾವು ಕುಡಿಬೇಕಾದಂತ ಪಾನೀಯ ಕೂಡ ಹೌದು. ಈಗ ಇದನ್ನ ಒಂದು ಲೋಟಕ್ಕೆ ಬಗ್ಗಿಸ್ಕೊಳ್ಳೋಣ.